ಯಾವ್ರೇನ? ಯಾವ್ರಿ?
ಸೊಪ್ಪಲ್.
ಸೊಪ್ಪಲ್ರಿ. ಎಷ್ಟನೇ ಸೋಲ್ ಜವಾರಿ ಆಕಳ ಇದೆ?
ಎರಡನೇ ಸುಲಿನ.
ಎರಡನೇ ಸೋಲ್. ಅದೇ ಮೊದ್ಲೇ ಹೋರಿನಾ?
ಹೋರಿ.
ಹೋರಿ ಕರ. ಹಾ ಹಾ. ಏನ್ ರೇಟ್?
ರೇಟ್ 85.
ಕಟ್ಕೊಂಡೈತೇನ?
ಒಂದ್ ತಿಂಗಳ.
ಒಂದ್ ತಿಂಗಳ ಆತ್ರಿ. ಅದೇನ್ ಹೆಚ್ಚಂಗಿಲ್ಲ ಹಂಗಾರ, ಒಂದ್ ತಿಂಗಳ ಆದ್ರು. ಹಾ ಹಾ.
ಇಲ್ಲೇ ತುಂಬಿಸಿ ದವಾಖಾನೆ.
ಹಾ, ಇಲ್ಲೇ ತಮಸೆ ದವಾಖಾನೆ. ಹಾ ಹಾ. ಹಂಗಾರ ಮೊಬೈಲ್ ನಂಬರ್ ಐತೆ ನಿಮ್ದ?
ಮೊಬೈಲ್ ನಂಬರ್ ಇಲ್ಲ.
ಮೊಬೈಲ್ ನಂಬರ್ ಆಯ್ತು. ನಮಸ್ಕಾರ ಅಣ್ಣ, ಯಾವ್ರಿ? ಮಮಲಾಪುರ. ಜವಾರಿ ಆಕಳ ನಿಮ್ದ್ರಿ? ಎಷ್ಟನೇ ಸೋಲ್ರಿ? ಒಂದೇ ಸೋಲ. ಏನ್ ಹೇಳ್ತೀರಿ ರೇಟ? 65, 45, 65. ಫೋನ್ ನಂಬರ್ ಐತೆನಾ? ಫೋನ್ ನಂಬರ್ ಇಲ್ಲ. ನಮಸ್ಕಾರ ಅಣ್ಣ, ಯಾವ್ರಿ?
ಇದು ಸಂಗೋಲ್ ರೀ.
ಸಾಂಗೋಲ. ಅಲ್ಲಿಂದ ಇತ್ತ ಮಾರಾಕ್ ತಂದ್ರನ?
ಇಲ್ರಿ, ನಾವು ಸಣ್ಣ ತಂದಿದ್ರ.
ಹಾ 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 ಹಾ.
ಈಗ ಅದ 2 ಸಲ ಹಾಲು ಉಂಡರ.
ಹ್ಮ್ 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 ಎಷ್ಟೈತಿ ರೇಟ್ ಅಣ್ಣ?
ರೇಟ್ 40,000.
40,000. ಪಟ್ಟಿ ವರ್ಷ ಎಷ್ಟನೇ ಸಲ ಇದೆ?
ಎರಡನೇ ಸಲ.
ಎರಡನೇ ಸಲ ಇದೆ ಐತನೆ? ಹೆಣ್ಗಾರ ಐತನ, ಏನೈತೆ?
ಹೆಣ್ಗಾರ ಐತಿ.
ಹೆಣ್ಗಾರ ಐತೆ. ಫೋನ್ ನಂಬರ್ ಐತೆನ? ಫೋನ್ ನಂಬರ್ ಹೇಳ್ರಿ.
77 60 57 17 87.
8. ನಿಮ್ದು ಹೆಸರು?
ಸುರೇಶ್.
ಸುರೇಶ್. ಯಾವ್ರಿ? ಇವು ಎರಡು ನಿಮ್ಮವನ? ಇವು ಜವಾರಿ ಆಕಳ ಅಷ್ಟಂದ್ರೆ ಇನ್ನು ಜರ್ಸಿ ಆಕಳ ನಾವು ನಿಮ್ಮ. ಇವು ಎರಡು ಕರ. ಹ್ಮ್ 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 ಹೇಳ್ತೇನೆ ರೇಟ್ ಇವು ಕರದ, ಜವಾರಿ ಕರದ? 18,000. ಕಟ್ಕೊಂಡೈತೇನೆ ಇಲ್ಲ? ಏನ್ ಸಣ್ಣದು. ವ್ಯಾಪಾರಸ್ತ್ರ? ರೈತರು. ನಿಮ್ ಫೋನ್ ನಂಬರ್ ಹೇಳ್ರಿ.
8497 0165.
ಹಾ ಹಾ, ನಿಮ್ದು ಹೆಸರೇ? ನಮಸ್ಕಾರ ಅಣ್ಣ, ಯಾವ್ರಿ?
ಮೆರವಣಿಗೆ.
ಬೆಳಂಕಿ. ಬೆಳಂಕಿ ಅಲ್ಲಿ ರೋನ್ ಕಡೆ ಯಾವಾಗಲ್ ಕಡೆ ಬೆಳಂಕಿ?
ಗೋಕಾಕ್ ತಾಲೂಕು.
ಗೋಕಾಕ್ ಬೆಳಂಕಿ. ಹೇಳ್ತೇನೆ ರೇಟ್ ಜವಾರಿ ಆಕಳದ?
45.
45. ಎಷ್ಟು ಕೇಳ್ಯಾರ ಈಗ?
32 ಕೇಳೋದು.
ಕಟ್ಕೊಂಡೈತಿ, ತುಂಬಿ ಯಾಕೆ ಬಂದೈತಿ? ಇನ್ನ ಎಷ್ಟು ದಿನ ಹೋಗ್ಬೋದು?
ನೋಡಿ ಹೋಗ್ತದೆ.
2 ದಿನ. ಫೋನ್ ನಂಬರ್ ಹೇಳ್ರಿ.
935378408.
ಅಣ್ಣ ನಮಸ್ಕಾರ, ಯಾವ್ರಿ?
ಎಲ್ಲಾರ್ಗೂ.
ಎಷ್ಟನೇ ಸಲ ಆಕಳ ಇದೆ?
ಎರಡನೇ ಸೂಲ.
ಎರಡನೇ ಸಲ. ಎಷ್ಟು ಹೇಳ್ತಿ ರೇಟ್?
45.
ಇದು ಕರ ಇಡದ?
ಕರಾಯ ಆಟೋ ಕುಡ್ಸಿರಿ.
ಕರ ಯಾವ ಹೆಣ್ಗಾರ ಏನ್ ಹೋರಿ ಕರ ಐತಿ.
ಊರಿಗೆ ಕರ.
ಎಷ್ಟನೇ ಸಲ ಇದೆ ಇದು?
ಯಾವ್ದು?
ಎಷ್ಟನೇ ಸಲ ಆಕಳ?
ಎರಡನೇ ಸೂಲ.
ಈ ಎರಡನೇ ಸಲ ಇದೆ.
ಹಾ, ಎರಡು ಸೂಲ ಹೋರಿ ಅದು.
ಎರಡು ಸಲ ಹೋಗಿ. ಮೊಬೈಲ್ ನಂಬರ್ ಹೇಳ್ರಿ.
99 86 24 25 39.
ಹಾ. 39. ನಿಮ್ದು ಹೆಸರೇ? ನಿಮ್ದು ಹೆಸರೇ?
ಹೆಸರು
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ರಿ?
6 ತಿಂಗಳ.
ಸ್ವಲ್ಪ ಊರಿ ಈ ಕಡೆ ಸರಸ್ರಿ. ಅಲ್ಲಲ್ಲ, ಹಂಗೆ ಇರ್ರಿ, ಹಂಗೆ ಕೈ ಇರ್ಕೊ, ಕೈ ಇರ್ಕೋರಿ. ಎಷ್ಟನೇ ಸೋಲ ಅಣ್ಣ ಇದು?
ಇದು ಮೂರನೇ ಸಲ ಅಣ್ಣ.
ಮೂರನೇ ಸೋಲ. ಎಷ್ಟಕ್ಕೆ ಏನ್ ರೇಟ್ ಹೇಳ್ತೀರಿ?
ಇದು 55 ಹೇಳ್ತಾರೆ.
55. ಪಟ್ಟಿ ಓಡಿಸಿ ಎಷ್ಟನೇ ಸೋಲ ಇದೆ?
ಇದು ಮೂರನೇದು ಹೊಟ್ಟಿ.
ಇಳಾಕ್ ಬಂದತಿ?
ಹಾ, ಹೇಳಕ್.
ಎಷ್ಟ್ ಲೀಟರ್ ಉಂಟು ಹಾಲ?
ಅದೊಂದು 15 ಲೀಟರ್.
ಇದು ಯಾವ್ದು ಕಿಲಾರಿ ಬರುತ್ತೆ, ಯಾವ್ದು ಬರ್ತದೆ?
ಕಿಲ್ಲರಿ.
ಕಿಲಾರಿ ಬರುತ್ತೆ. ಹಿಂದಿನ ಸಲ ಏನ್ ಹೇಳುತ್ತೆ?
ಹುರಿ ಇದತ್ತೆ ಎರಡು ಸಲ.
ಊರಿ ಹೇಳ್ತಾನೆ. ನಿಮ್ ಫೋನ್ ನಂಬರ್ ಐತ್ರಿ, ಹೇಳ್ರಿ.
70 90 111 529.
52. ನಿಮ್ದು ಹೆಸರು?
ಬಸನಗೌಡ ಬಸಂತಪ್ಪ ಕರ್ಲಿಂಗ್.
ನಮಸ್ಕಾರ ಅಣ್ಣ. ಯಾವ್ರಿ? ಎಷ್ಟನೇ ಸಲ ಆಕಳ ಇದೆ? ಎರಡನೇ ಸಲ. ಏನ್ ಐತಿ ರೇಟ್? ಹಾ, 40, 60,000. ಪಟ್ಟಿ ಗುಡ್ಸ್ ಎಷ್ಟನೇ ಸಲ ಇದೆ? ಎರಡನೇ ಸಲ. ಎಷ್ಟು ಕೇಳತ್ತಾರ ಈಗ? 50 ಕೇಳತ್ತಾರ. ನಿಮ್ ಫೋನ್ ನಂಬರ್ ಐತಿ? ಇಲ್ಲ.
ಫೋನ್ ನಂಬರ್ ಹುಡುಗ ಹೋಗ್ಯಾನ್ರಿ. ನಂಬರ್ ನನಗೆ ಹೇಳಕ್ ಬರುದಿಲ್ರಿ, ಹುಡುಗ ಹೋಗ್ಯಾನ ಇಲ್ಲೇ.
ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಯಾವ್ರಿ?
ನಮ್ಮೂರೇ ಕುಸುಬಲ್.
ಕುಸುಗಲ್ಲ. ಆಕಳ ಎಷ್ಟನೇ ಸಲ ಇದೆ?
ಆಕಳ ಮೂರನೇ ಸೂಲು.
ಮೂರನೇ ಸಲ. ಎಷ್ಟು ಕೇಳತ್ತಾರ ಈಗ?
ಇವ್ರಿಗೆ 28 ಕೇಳಕತ್ತಾರ.
ಕಟ್ಕೊಂಡತ್ತೇನೆ ಹೇಳತ್ತೆ?
ಗೊಬ್ಬ.
ಹಬ್ಬ ಐತಿ. ಎಷ್ಟನೇ ತಿಂಗಳಿಗೆ?
ಈಗ 9 ತಿಂಗಳು.
9 ತಿಂಗಳು. ಏನ್ ರೇಟ್ ಈಗ?
ರೇಟ್ ನಮ್ದು 32.
32. ನಿಮ್ ಫೋನ್ ನಂಬರ್ ಐತಿ?
95 91 00 28 70.
28 ಆಗ್ಬೇಕು. ಸರಿನಾ? ಯಾವ್ರಿ?
ಅಡವಿ ಶಾಪ್ ಅದು.
ಇದು ನಿಮ್ದೇನ್ರಿ? ಕಟ್ಕೊಂಡತ್ತೇನ್ರಿ?
ಹಾಗಾದ್ರೆ 6 ತಿಂಗಳು ಸಾಕೈತಿ.
6 ತಿಂಗಳು ಚೆಕ್ ಐತಿ. ಏನೈತಿ ರೇಟ್ ಅಣ್ಣ?
35,000.
ಯಾವ ಜಾತಿ ಬರ್ತದೆ?
ಇದು ಕಿಲಾರಿ ಜವಾರಿ ಮಿಕ್ಸ್.
ಕಿಲಾರ್ ಜವಾರ್ ಮಿಕ್ಸ್. ಮನೆ ಅಂದನ್ರಿ? ಫೋನ್ ನಂಬರ್ ಹೇಳ್ರಿ.
99 02 398 141.
141. ನಿಮ್ದು ಹೆಸರೇ?
ಪುಟ್ಟು ಟೊಪ್ಪನವರು.
ಸರ, ಯಾವ್ರಿ?
ಹ್ಞೂ.
ಬೋಲ್ರಿ. ಎಷ್ಟನೇ ಸೋಲ್ ಇದೆ?
ಇದ್ರೆ ಮೂರನೇ ಸುಲ್.
ಹಾ. ಮೂರನೇ ಸಲ. ಏನಾಯ್ತು ರೇಟ್?
ರೇಟ್ 32.
32 ಐತಿ. ಎಷ್ಟು ಕೇಳತ್ತಾರ ಈಗ?
ಅವ್ರು ಏನ್ ಕೇಳ್ತಾರೆ, ಹೆಂಗ ಹೆಂಗ್ ಅಂತ ಕೇಳ್ತಾರೆ.
ನಿಮ್ ಫೋನ್ ನಂಬರ್ ಐತೇನ್ರಿ?
ಫೋನ್ ನಂಬರ್
ಹಾ, ಯೂಟ್ಯೂಬ್ ಹಾಕಿರ್ತೀರಿ, ಎಲ್ಲಾರು ನೋಡ್ತಾರೆ, ನಿಮಗ್ ಯಾರಿದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಇಲ್ಲ, ಆಯ್ತು.